ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್ ಹಾಗೂ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಅವರು ಲೋಕಸಭಾ ಚುನಾವಣೆಯಲ್ಲಿ VCK ವಿಡುತಲೈ ಚಿರುತೈಗಲ್ ಕಚ್ಚಿ ವಿಮುಕ್ತ ಚಿರತೆಗಳು ಕರ್ನಾಟಕ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಘೋಷಿಸಿದರು.
ಅವ್ರಿಗೆ ನಾನು ಪಕ್ಷದ ಶಾಲವನ್ನು ಹೊದಿಸಿ ಅವ್ರಿಗೆ ಗೌರವವನ್ನು ಸಲ್ಲಿಸ್ತೀನಿ, ಪಕ್ಷಕ್ಕೆ ಬರಮಾಡ್ಕೊಳ್ತೀನಿ.
AYVK ಸಂಘಟನೆಯ ಕಚೇರಿಯಲ್ಲಿ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಕಾರ್ಯಕರ್ತರು ಬೆಂಬಲ ಸೂಚಿಸಿ ಮಾತನಾಡಿದರು. ಕೋಲಾರ ಮೀಸಲು ಕ್ಷೇತ್ರ ಲೋಕಸಭಾ ಚುನಾವಣೆಗೆ ವಿವಿಧ ಪಕ್ಷದ ಅಭ್ಯರ್ಥಿಗಳು ಕಣಕ್ಕೆ ಇಳಿದಿದ್ದು, ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ಹಾಗೂ ತನ್ನದೇ ಆದ ಸಾವಿರಾರು ಯುವ ಶಕ್ತಿಯನ್ನು ಕಾರ್ಯಕರ್ತರನ್ನು ಒಳಗೊಂಡಿರುವ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮುಖ್ಯಸ್ಥರಿಗೆ ಸುಮಾರು ಅಭ್ಯರ್ಥಿಗಳು ಕರೆ ಮಾಡಿ ನಮ್ಮ ಸಂಘಟನೆ ಬೆಂಬಲಿಸುವಂತೆ ಕೋರಿ ಮನವಿ ಮಾಡಿದ್ದಾರೆ ಎಂದು AYVK ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್ ತಿಳಿಸಿದರು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ದೇಶದ ಸಮಗ್ರ ಅಭಿವೃದ್ಧಿಗಾಗಿ, ಸಂವಿಧಾನ ಉಳಿವಿಗಾಗಿ, ಜಿಲ್ಲೆಯ ನಿರುದ್ಯೋಗ, ಮೂಲಭೂತ ಸೌಕರ್ಯ, ರೈತರ, ಶೋಷಿತರ, ದೌರ್ಜನ್ಯಕ್ಕೆ ಒಳಗಾದವರ ಪರವಾಗಿ ಧ್ವನಿಗೂಡಿಸಲು ಸಂಘಟಿತರಾದ ಅಭ್ಯರ್ಥಿ ಎಂವಿ ವೇಣು ಅವರಿಗೆ ಬೆಂಬಲ ಸೂಚಿಸಲಾಗಿದೆ ಎಂದು ಸಂಘಟನೆ ಸಂಸ್ಥಾಪಕ ಹಾಗೂ ರಾಜ್ಯ ಕಾರ್ಯದರ್ಶಿ ತಿಳಿಸಿದರು.
ನಮ್ಮ ಕೋಲಾರ ಕ್ಷೇತ್ರದ VCK ಪಾರ್ಟಿಯ ಅಭ್ಯರ್ಥಿಯಾದಂಥ MC ಹಳ್ಳಿ ವೇಣು ಅಣ್ಣರವರಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಬೆಂಬಲ ನೀಡುವುದಾಗಿ ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಘಟನೆ ಎಲ್ಲ ತಾಲೂಕು ಮಟ್ಟದಲ್ಲಿರುವಂತಹ ಪದಾಧಿಕಾರಿ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಎಲ್ಲ ಸಂಘಟನೆ ಪೂರ್ತಿ ಈ ಬಾರಿ ಏನು MC ಹಳ್ಳಿ ವೇಣು ಅಣ್ಣರವರಿಗೆ ನಾವು ಲೋಕಸಭಾ ಚುನಾವಣೆಯಲ್ಲಿ ನಾವು ಬೆಂಬಲ ನೀಡ್ತಿದ್ದೀವಿ. ಯಾಕಂದ್ರೆ ಬೆಂಬಲ ನೀಡುವ ಉದ್ದೇಶ ಏನಂದ್ರೆ, ಯಾರೋ ಬಡವರು ಮಕ್ಕಳು ರಾಜಕೀಯವಾಗಿ ಬೆಳಿಬೇಕು, ಶ್ರೀಮಂತರಿಗೆ ನಾವು ರಾಜಕೀಯವಾಗಿ ಬೆಳೆಯೋದಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ಯಾಕಂದ್ರೆ ಅವರೆಲ್ಲ ಶ್ರೀಮಂತರು ಬಡವರ ಒಂದು ಪರಿಸ್ಥಿತಿಯನ್ನು ನೋಡೋದಿಲ್ಲ. ಯಾಕಂದ್ರೆ ಬಡತನದಿಂದ ಬಂದಿರುವಂತ ಒಂದು ಬಡತನದಲ್ಲಿ ಇರುವಂತ ಅವರು ರಾಜಕೀಯವಾಗಿ ಬರ್ಬೇಕಂತ ಹೇಳ್ಬಿಟ್ಟು ಇವತ್ತು ಏನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಇವರಿಗೆ ಬೆಂಬಲ ನೀಡ್ತಾ ಇದೀವಿ. ಯಾಕಂದ್ರೆ ಯಾರು ಇವಾಗ ನೋಡ್ಬೋದು, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರು ಸ್ಟೇಟ್ಮೆಂಟ್ ಕೊಡ್ತಾರೋ ಅಂತವ್ರನ್ನೇ ನಾವು ಬದಲಾವಣೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ VCK ಪಾರ್ಟಿಗೆ ನಾವು ಬೆಂಬಲ ಕೊಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಲೋಕಸಭಾ ಚುನಾವಣೆಗೆ ಪೂರ್ತಿ ಬೆಂಬಲ ಕೊಟ್ಬಿಟ್ಟು ಇವ್ರನ್ನ ಜೈಶೀಲ್ ಜೈಶೀಲರನ್ನಾಗಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಇವತ್ತು ನಮ್ಮ ಕೋಲಾರ ಜಿಲ್ಲೆ ಲೋಕಸಭಾ ಕ್ಷೇತ್ರದ VCK ವಿಮುಕ್ತಿ ಚಿರತೆಗಳ ವಿಮುಕ್ತಿ ಚಿರತೆಗಳು ಕರ್ನಾಟಕ ಪಕ್ಷದ ಅಭ್ಯರ್ಥಿಯಾದಂತಹ MC ಹಳ್ಳಿ ವೇಣಣ್ಣವರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎಂ ಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಬೆಂಬಲವನ್ನು ನೀಡಲು ಈಗಾಗಲೇ ನಮಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ಎಲ್ಲ ವಿಚಾರಗಳನ್ನ ತಿಳಿಸಿದ ಮೇಲೆ ನಾವು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಮತ್ತೆ ಕಾರ್ಯಕರ್ತರ ಜೊತೆಗೆ ಸಮಾಲೋಚನೆ ಮಾಡಿ ನಾವೆಲ್ಲರೂ ಕೂಡ ಸಂಘಟನೆ ವತಿಯಿಂದ ಒಮ್ಮತದಿಂದ ಅವರಿಗೆ ಸಹಕಾರವನ್ನು ನೀಡಲು ನಾವೆಲ್ಲರೂ ಕೂಡ ಒಪ್ಕೊಂಡಿರ್ತೀವಿ. ಅದೇ ರೀತಿ ಇವತ್ತು ನಮ್ಮ ಸಂಘಟನೆ ಒಂದು ಕಚೇರಿಗೆ ಎಂ ಸಿ ಎಲ್ ವೇಣಣ್ಣವರು ಬಂದಿರ್ತಾರೆ. ಅವರಿಗೆ ಆತ್ಮೀಯವಾದಂತಹ ಒಂದು ಹೃದಯಪೂರ್ವಕವಾದಂತಹ ಭೀಮ ಸ್ವಾಗತವನ್ನ ಅವರಿಗೆ ಬಯಸ್ತಾ ಇದೀವಿ. ಅದೇ.
ನಿಮ್ಮೆಲ್ರಿಗೂ ಸಹ ಹಾಗೆ ನಾನು ಭೀಮಾ ಸೌಖ್ಯವನ್ನ ಕೊಡ್ತಾ ಇದ್ದೇನೆ. ಇನ್ನು ಇಂದು ವಿಮುಕ್ತಿ ಚಿರತೆಗಳು ಕರ್ನಾಟಕ ಅಂದ್ರೆ ಕರ್ನಾಟಕದ ಮಟ್ಟಿಗೆ ತಮಿಳುನಾಡಿನ ವಿಡುದಲೈ ಚಿರತೆ ಕಚ್ಚಿ ಪಕ್ಷವನ್ನ ನಾವು ಕರ್ನಾಟಕದಲ್ಲಿ ವಿಮುಕ್ತಿ ಚಿರತೆಗಳಂತೇಳಿ ನಾವು ನಾಮಕರಣ ಮಾಡ್ಕೊಂಡಿದೀವಿ. ವಿಮುಕ್ತಿ ಚಿರತೆಗಳ ರಾಜ್ಯ ಕಾರ್ಯದರ್ಶಿಯಾದ ನನಗೆ ನಮ್ಮ ರಾಷ್ಟ್ರೀಯ ನಾಯಕರಾದಂತ ಅಂದ್ರೆ ವಿಡುದಲೈ ಚಿರತೆಗಳ ಕಚ್ಚಿ ಪಕ್ಷದ ರಾಷ್ಟ್ರೀಯ ನಾಯಕರಾದಂತ ಅಣ್ಣ ಡಾಕ್ಟರ್ ತೋಳ್ ತಿರುಮಾವಳವನ್ರವರು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನನ್ನನ್ನು ಆಯ್ಕೆ ಮಾಡಿ ನನಗೆ ಬಿಫಾರಂ ಅನ್ನ ಕೊಟ್ಟು ಸ್ಪರ್ಧಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಇವತ್ತು ನಮ್ಮ ವಿ ಸಿ ಕೆ ಪಕ್ಷದ ಚಿಂತನೆ ಮತ್ತೆ ವಿ ಸಿ ಕೆ ಪಕ್ಷದ ಸೈದ್ಧಾಂತಿಕ ವಿಚಾರಗಳೇನಪ್ಪ ಅಂದ್ರೆ, ಈ ದೇಶದಲ್ಲಿ ಶೋಷಿತ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮಾಜಗಳೇನಿದಾವೆ, ಈ ಸಮಾಜಗಳ ಮೇಲೆ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ, ಅನ್ಯಾಯ, ಈ ದೌರ್ಜನ್ಯಗಳು ಮತ್ತೆ ಅತ್ಯಾಚಾರಗಳು, ಇವುಗಳೆಲ್ಲವನ್ನ ನಾವು ಮಟ್ಟ ಹಾಕ್ಲಿಕ್ಕೆ ಬರೀ ನಾವು ಚಳುವಳಿಗಳ ಮೂಲಕ ಅಥವಾ ಬೀದಿ ಹೋರಾಟಗಳ ಮೂಲಕ ಸಾಧ್ಯವಿಲ್ಲ. ನಾವೆಲ್ಲರೂ ಸಹ ಸಾಮಾಜಿಕವಾಗಿ ತಲೆ ಎತ್ತಿ ನಿಲ್ಲಬೇಕಂತ ಹೇಳಿದ್ರೆ ಸಮಾಜದಲ್ಲಿ ನಾವು ಅಂಬೇಡ್ಕರ್ ಅವರ ಆಸೆ ಪಟ್ಟಂತೆ ನಾವು ರಾಜಕೀಯ ಅಧಿಕಾರದ ಗದ್ದಿಗೆಯ ಕಡೆ ನಾವೆಲ್ಲರೂ ಸಹ ಸಾಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕೋಲಾರ ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸುವಂತ ಕೆಲಸ ಮಾಡಿ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಒಂದು ಪರವಾಗಿ ಧ್ವನಿ ಎತ್ತುವಂತ, ಸಂಸತ್ನಲ್ಲಿ ಧ್ವನಿ ಎತ್ತುವಂತ ಒಂದು ಕೆಲಸಕ್ಕೆ ನಾನು ಇಷ್ಟಪಟ್ಟು ಇವತ್ತು ಈ ಭಾಗದಲ್ಲಿ ನಾನು ಎಲ್ಲ ದಲಿತ ಚಳವಳಿಯ ನಾಯಕರನ್ನ, ಹಿಂದುಳಿದ ಮುಖಂಡರನ್ನ ಮತ್ತೆ ಅಲ್ಪಸಂಖ್ಯಾತರನ್ನ ಭೇಟಿಯಾಗಿ ಎಲ್ಲರನ್ನೂ ಸಹ ಸಂಘಟಿಸಿಕೊಳ್ತಾ ನಾನು ಈ ಚುನಾವಣೆ ಕಣದಲ್ಲಿ ಇವತ್ತು ನಾನು ಸ್ಪರ್ಧಾಳುವಾಗಿ ನಿಂತಿದ್ದೇನೆ. ಸೊ ಈ ಕೋಲಾರ ಭಾಗದ ಲೋಕಸಭಾ ಕ್ಷೇತ್ರದ ಏನು ಮತದಾರ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಇವತ್ತು ವಿ ಸಿ ಕೆ ಪಕ್ಷದ ಒಂದು ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧಿಸಿದ್ದೀನಿ. ಈ ವಿ ಸಿ ಕೆ ಪಕ್ಷದ ಒಂದು ಸಿದ್ಧಾಂತ ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಜಾತಿ ಮತ್ತೆ ಧರ್ಮದ ಆಧಾರದ ಅಡಿಯಲ್ಲಿ ಇವತ್ತೇನು ರಾಜಕೀಯ ಮಾಡ್ತಾ ಇರ್ತಕ್ಕಂತ ಎಲ್ಲ ಜಾತಿ ಜಾತಿವಾದಿ ಪಕ್ಷಗಳು ಮತ್ತೆ ಕೋಮುವಾದಿ ಪಕ್ಷಗಳು ಇವತ್ತು ದಲಿತ ಮತ್ತೆ ಹಿಂದುಳಿದ ಮತ್ತೆ ಅಲ್ಪಸಂಖ್ಯಾತರನ್ನ ಇವತ್ತು ಶೋಷಿತರನ್ನಾಗಿ ಮಾಡಿ ಇವತ್ತು ಅಧಿಕಾರದ ಗದ್ದುಗೆಯಲ್ಲಿ ಕೂತ್ಕೊಂಡು ಇವತ್ತು ಸಂವಿಧಾನದಲ್ಲಿ ಇರ್ತಕ್ಕಂಥ ಕಾಯ್ದೆಗಳನ್ನ ತಿರುಚುವ ಮೂಲಕ, ಅಂದ್ರೆ ತಿದ್ದುಪಡಿ ಮಾಡುವ ಮೂಲಕ ಇವತ್ತು ಎಲ್ಲ ರಂಗದಲ್ಲೂ ಸಹ, ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತೆ ಸಾಮಾಜಿಕವಾಗಿ ಇವತ್ತು ದಲಿತ ಮತ್ತೆ ಹಿಂದುಳಿದ ಮತ್ತೆ ಅಲ್ಪಸಂಖ್ಯಾತರನ್ನ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ದಲಿತರಲ್ಲಿ, ಹಿಂದುಳಿದ ಜನಾಂಗದಲ್ಲಿ ಮತ್ತೆ ಅಲ್ಪಸಂಖ್ಯಾತರಲ್ಲಿ ರಾಜಕೀಯ ಪ್ರಜ್ಞೆಯನ್ನ ಮೂಡಿಸಿ ಈ ಸಮುದಾಯಗಳನ್ನ ಆಳುವ ಜನಾಂಗವಾಗಿಸುವ ಒಂದು ಗುರಿಯನ್ನ ಇಟ್ಕೊಂಡು ಇವತ್ತು ನಾವು ರಾಜಕೀಯ ಮಾಡ್ಲಿಕ್ಕೆ ದಲಿತ ಚಳ ದಲಿತ ಚಳುವಳಿಗಳನ್ನ ಮತ್ತೆ ಅಲ್ಪಸಂಖ್ಯಾತರನ್ನ ಮತ್ತೆ ಹಿಂದುಳಿದ ವರ್ಗದ ಜನರನ್ನ ಒಗ್ಗೂಡಿಸಿಕೊಂಡು ಸಾಗುವ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಸತತವಾಗಿ ಏನು ನನ್ನ ರಾಷ್ಟ್ರೀಯ ನಾಯಕರಾದಂತ, ನನ್ನ ಪಕ್ಷದ ರಾಷ್ಟ್ರೀಯ ನಾಯಕರಾದಂತ ಅಣ್ಣ ಡಾಕ್ಟರ್ ತೋಳ್ ತಿರುಮಾವಲವನ್ರವರು ಸತತವಾಗಿ ಸುಮಾರು ಮೂವತ್ತು ವರ್ಷಗಳ ಕಾಲಘಟ್ಟದಿಂದ ಚಳುವಳಿಗಳನ್ನ ಮಾಡ್ಕೊಳ್ತಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಮತ್ತೆ ಅವರುಗಳಿಗೆ ಸಿಗಬೇಕಾದಂತ ಸಾಮಾಜಿಕ ಹಕ್ಕುಗಳಿಗಾಗಿ ಹೋರಾಟಗಳನ್ನ ರೂಪಿಸ್ಕೊಳ್ತಾ ಏನು ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಗಳನ್ನ ಖಂಡಿಸುವುದರ ಮುಖಾಂತರ ಅವರು ಹೋರಾಟಗಳನ್ನ ರೂಪಿಸ್ಕೊಳ್ತಾ ಬರ್ತಿರ್ತಾರೆ. ಸೊ ಅವ್ರಿಗೆ ಅರಿವಾಗುತ್ತೆ, ಬರೀ ಬೀದಿ ಹೋರಾಟಗಳು ಸಾಮಾಜಿಕವಾಗಿ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಅವರ ಆಸೆ ಪಟ್ಟಂತೆ ರಾಜಕೀಯ ಅಧಿಕಾರದಲ್ಲಿ ಕೂತ್ಕೊಂಡು ಸಾಮಾಜಿಕ ನ್ಯಾಯವನ್ನ ಕೊಡ್ಲಿಕ್ಕೆ ಕೊಡುವಂತ ಒಂದು ಕೆಲಸವನ್ನ ನಾವು ಮಾಡಿದಾಗ ಮಾತ್ರ ಈ ಸಮಾಜದಲ್ಲಿ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ ಸಮಾಜವನ್ನ ಸಮ ಸಮಾಜ ಸಮಾಜವನ್ನಾಗಿಸುವ ಒಂದು ಕಡೆಗೆ ಸಾಗುವ ಒಂದು ನಿರ್ಧಾರವನ್ನ ನಾವು ಮಾಡ್ಬೋದು ಮತ್ತೆ ಸಮಾನತೆಯ ಸಮಾಜವನ್ನ ಕಟ್ಟಬಹುದು ಅನ್ನೋ ಒಂದು ಗುರಿಯನ್ನ ಇಟ್ಕೊಂಡು ಅವರು ಸುಮಾರು ಹದಿನೈದು ವರ್ಷಗಳ ಕಾಲದಿಂದ, ಹದಿನೈದು ಇಪ್ಪತ್ತು ವರ್ಷಗಳ ಕಾಲದಿಂದ ರಾಜಕೀಯ ಚಳುವಳಿಯನ್ನ, ಸಂಘಟನೆಯನ್ನೇ ರಾಜಕೀಯ ಚಳುವಳಿಯನ್ನಾಗಿಸಿಕೊಂಡು ಅವರು ಸತತವಾಗಿ ರಾಜಕೀಯ ಚಳುವಳಿಯನ್ನ ಮುನ್ನಡೆಸ್ತಾ ಇವತ್ತು ಎರಡು ಬಾರಿ ಸಂಸದರಾಗಿ, ಒಂದು ಬಾರಿ ಶಾಸಕರಾಗಿ ಅವರು ಜೊತೆಗೆ ಅವರೊಟ್ಟಿಗೆ ಹಿಂದುಳಿದ ವರ್ಗದವ್ರನ್ನ ಮತ್ತೆ ಇಸ್ಲಾಂ ಧರ್ಮದ ಅಲ್ಪಸಂಖ್ಯಾತರ ಅಭ್ಯರ್ಥಿಯನ್ನ ಮತ್ತೆ ದಲಿತ ಸಮುದಾಯದ ಎಂ ಎಲ್ ಎಗಳನ್ನ ಸುಮಾರು ನಾಲ್ಕು ಜನ ಎಂ ಎಲ್ ಎಗಳನ್ನ ಗೆಲ್ಸ್ಕೊಂಡಿದ್ದಾರೆ. ಜೊತೆಗೆ ಇಬ್ರು ಸಂಸದರಾಗಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ತೆಲಂಗಾಣ, ಆಂಧ್ರ ಮತ್ತೆ ತಮಿಳುನಾಡು ಮತ್ತೆ ಕೇರಳ ಮತ್ತೆ ಕರ್ನಾಟಕ ಹಾಗೂ ಪಾಂಡಿಚೇರಿ ರಾಜ್ಯಗಳಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ಇವತ್ತು ಈ ಲೋಕಸಭಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ VCK ಪಕ್ಷದ ವತಿಯಿಂದ ಅಭ್ಯರ್ಥಿಗಳನ್ನ ಇವತ್ತು ಕಣಕ್ಕಿಳಿಸಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಇಲ್ಲಿ ಇವತ್ತು ಬಂದು VCK ಪಕ್ಷದಿಂದ VCK ಪಕ್ಷದಿಂದ ಸ್ಪರ್ಧೆ ಮಾಡಿ ನಾನು ಇವತ್ತು ಚುನಾವಣೆ ಕಣದಲ್ಲಿ ರಣರಂಗದಲ್ಲಿ ನಿಂತು ಇವತ್ತು ನಾನು ಮತಬೇಟೆಯನ್ನ ಆಡ್ಲಿಕ್ಕೆ ನಮ್ಮೆಲ್ಲ ದಲಿತ ಚಳುವಳಿಯ ನಾಯಕರುಗಳ ಒಂದು ಸಹಾಯ ಅಥವಾ ಅವರ ಸಹಕಾರದಿಂದ ಇವತ್ತು ನಾನು ಚುನಾವಣೆಯನ್ನ ಫೇಸ್ ಮಾಡಲಿಕ್ಕೆ ಬಂದಿದ್ದೇನೆ. ದಯಮಾಡಿ ಈ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಬಹುಜನ ಅಂದ್ರೆ ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ಮತದಾರರು ದಯಮಾಡಿ VCK ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ MC ಹಳ್ಳಿ ವೇಣು ಆದ ನನಗೆ ನನ್ನ ಗುರುತು ಮಡಕೆ ಗುರುತು ನನಗೆ ಮತವನ್ನ ಕೊಟ್ಟು ನನ್ನ ಜಯಶೀಲರನ್ನಾಗಿ ಮಾಡಿದ್ದೇ ಆದಲ್ಲಿ ಏನು ನಾನು ಪ್ರಣಾಳಿಕೆಯನ್ನ ಬಿಟ್ಟಿದ್ದೀನಿ. ಈ ಕ್ಷೇತ್ರದ ಒಬ್ಬ ಅಭ್ಯರ್ಥಿಯಾಗಿ ಒಂದು ಪ್ರಣಾಳಿಕೆಯನ್ನ ಬಿಟ್ಟಿದ್ದೀನಿ. ಈ ಭಾಗದಲ್ಲಿ ಎಲ್ಲಾ ಜಾತಿಯ ಬಡವರಿಗೆ ಎಲ್ಲ ಗ್ರಾಮಗಳಲ್ಲೂ ಮೂವತ್ತರಿಂದ ನಲವತ್ತು ನಿವೇಶನಗಳನ್ನ ಕೊಡುವಂತ ಒಂದು ಘೋಷಣೆಯನ್ನ ನಾನು ಹೇಳಿಕೆ ಮುಖಾಂತರ, ನಾನು ಪ್ರಣಾಳಿಕೆ ಮುಖಾಂತರ ಹೇಳಿದ್ದೀನಿ. ಮತ್ತೆ ಈ ಭಾಗದ ರೈತರ ಸಮಸ್ಯೆಗಳನ್ನ, ಮತ್ತೆ ಈ ಭಾಗದ ಮಹಿಳೆಯರಿಗೆ ಸಮಾನತೆ ಮತ್ತೆ ಎಲ್ಲ ರಂಗದಲ್ಲೂ ಅವರಿಗೆ ಅವಕಾಶಗಳನ್ನ, ಮತ್ತೆ ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಡಿಸುವಂತ ಒಂದು ಕೆಲಸಗಳನ್ನ, ಮತ್ತೆ ಈ ಭಾಗದ ನಿರುದ್ಯೋಗ ನಿರುದ್ಯೋಗ ವಿದ್ಯಾವಂತರಿಗೆ ಉದ್ಯೋಗವನ್ನ ಈ ಏನು ಈ ಭಾಗದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಲ್ಲಿ ಈ ಈ ಭಾಗದ ಜನರಿಗೆ, ಯುವ ಜನರಿಗೆ, ನಿರುದ್ಯೋಗಿಗಳಿಗೆ ಅವಕಾಶ ಕಲ್ಪಿಸಿಕೊಡುವ ಒಂದು ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ. ಮತ್ತೆ ಈ ಭಾಗದಲ್ಲಿ ಏನು ಅಸಮಾನತೆ ಮತ್ತೆ ದೌರ್ಜನ್ಯ ಮತ್ತೆ ಅನ್ಯಾಯಗಳನ್ನ ನಾವು ಮೊಟಕುಗೊಳಿಸುವಂತ ಕೆಲಸ ಮಾಡಿ ಈ ಭಾಗವನ್ನ ಸಮ ಸಮಾಜವನ್ನಾಗಿಸುವ ಕಡೆಗೆ ನನ್ನ ನಿರಂತರ ಹೋರಾಟ, ರಾಜಕೀಯ ಹೋರಾಟ ಮುಂದುವರಿಯುತ್ತೆ. ಮತ್ತೆ ನನ್ನ ಒಂದು ಪ್ರಯತ್ನ ನಿಸ್ವಾರ್ಥವಾಗಿ ನಾನು ಮಾಡ್ತೇನೆ ಅಂತೇಳಿ ನಿಮ್ಮೆಲ್ರಿಗೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ಈ ಕೋಲಾರ ಲೋಕಸಭಾದ ಅಭ್ಯರ್ಥಿಯಾಗಿ ನನ್ನನ್ನ ಗೆಲ್ಲಿಸಿದ್ದೇ ಸರ್ವತೋಮುಖ ಅಭಿವೃದ್ಧಿಗೆ ಈ ಕೋಲಾರ ಕ್ಷೇತ್ರಕ್ಕೆ ನಾನು ನಿರಂತರವಾಗಿ ನಾನು ಮಾಡ್ಲಿಕ್ಕೆ ಸದಾ ನಾನು ಸಿದ್ಧನಿರ್ತೇನೆ ಅಂತೇಳಿ ನಿಮ್ಮ ಪತ್ರಿಕೆ ಮತ್ತೆ ಟಿವಿ ಮಾಧ್ಯಮಗಳ ಮೂಲಕ ನಾನು ಈ ಕೋಲಾರ ಲೋಕಸಭಾ ಜನತೆಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತೆ ಅವರಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.